Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಬನ್ನಿ, ಇವತ್ತು ಸ್ಮೂತ್ನಿಂಗ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನಮ್ಮ ಚಾನಲ್ ಇದೇ ಫಸ್ಟ್ ನೋಡ್ತಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಫಸ್ಟಿಗೆ ನಾನು ಇಲ್ಲಿ ತೊಗೊಂಡಿರುವಂಥ ಪ್ರಾಡಕ್ಟ್ಸ್ ಬಂದು ಸ್ಕಾಚ್ ಕಾಫ್ ಅವ್ರದ್ದು ಸ್ಟಾರ್ಟ್ ಗ್ಲಾಟ್ ಅನ್ನೋ ಕ್ರೀಮ್ನ ತೊಗೊಂಡಿದ್ದೀನಿ. ಇದರಲ್ಲಿ ಬಂದು ನಿಮಗೆ ಸ್ಮೂತ್ ಆಗುತ್ತೆ ಹೇರು ಆ್ಯಂಡ್ ನ್ಯೂಟ್ರಲೈಸರ್ ಕೂಡ ಕೊಟ್ಟಿರ್ತಾರೆ. ಸೊ ಮಾಡೋ ಪ್ರಾಸೆಸ್ನ ನಾನು ಇಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಮೊದಲಿಗೆ ತಲೆಯಲ್ಲಿ ಆಯಿಲ್ ಇರಬಾರ್ದು. ಅದೇ ರೀತಿ ನಾನು ಶಾಂಪೂ ಹಾಕಿ ಚೆನ್ನಾಗಿ ಹೇರ್ ವಾಶ್ನ ಮಾಡ್ಕೊಂಡಿದ್ದೀನಿ. ಸೊ ಈ ನನ್ನ ಹೇರ್ ಬಂದು ಸೆಮಿ ಕರ್ಲ್, ಅಂದರೆ ಸ್ವಲ್ಪನೇ ಕರ್ಲ್ಸ್ ಇದ್ದಿದ್ದು, ತುಂಬ ಕರ್ಲ್ಸ್ ಇಲ್ಲ. ಬಟ್ ನಿಮ್ಗೇನಾದರೂ ಹೆವಿ ಕರ್ಲ್ಸ್ ಇತ್ತಂತ ಹೇಳಿದ್ರೆ ನೀವು ನೀಟಾಗಿ ಫಸ್ಟು ಐರ್ನಿಂಗ್ ಮಾಡಿ ನಂತರ ನೀವು ಕ್ರೀಮ್ನ ಅಪ್ಲೈ ಮಾಡಬೇಕು. ಸೊ ನಾನಿಲ್ಲಿ ಫಸ್ಟು ಸ್ಟ್ರೈಟ್ನಿಂಗ್ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಅಪ್ಲೈ ಮಾಡುವಾಗ ನಾವು ರೂಟಿಂದ ಹಾಫ್ ಇಂಚ್ನ ಬಿಟ್ಟು ಸೊ ಕ್ರೀಮ್ನ ಅಪ್ಲೈ ಮಾಡಬೇಕು. ಏನಾದರೂ ನೀವು ಸ್ಕ್ಯಾಲ್ಪಿಗೆ ಟಚ್ ಮಾಡಿದ್ದೀರಾ ಅನ್ನೋದಾದರೆ ಹೇರ್ ಡ್ಯಾಮೇಜ್ ಆಗುತ್ತೆ. ಸೊ ಮಂತ್ಲಿ ಇದನ್ನು ನೀಟಾಗಿ ನೀವು ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿದ್ರೆ ನಿಮಗೆ long lasting up to 6 months to 1 year ಬರುತ್ತೆ. ಸೊ ನಾವಿಲ್ಲಿ ತೋರಿಸ್ತಿದ್ದೀವಿ ನೋಡಿ, ನೀಟಾಗಿ ಗ್ಲೌಸ್ ಎಲ್ಲ ಹಾಕೊಳ್ಳಿ. ಕೈ ಸ್ವಲ್ಪ ಬರ್ನಿಂಗ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಹಾಗಾಗಿ ಗ್ಲೌಸ್ನ ಕಂಪಲ್ಸರಿ ಹಾಕ್ಕೊಳ್ಬೇಕು. ಸೊ ಈ ರೀತಿ ಒಂದೊಂದು ಸೆಕ್ಷನ್ನ ತೊಗೊಂಡು ನೀಟಾಗಿ ನೀವು ಅಪ್ಲೈನ ಮಾಡಿಬಿಟ್ಟು ಕ್ರೀಮ್ನ ಅಪ್ ಟು ತುದಿವರೆಗೂ ಒಂದೇ ರೀತಿ ನೀವು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಈಕ್ವಲ್ ಆಗಿ ಹೇರು ಸ್ಟ್ರೈಟಾಗಿ ಬರುತ್ತೆ. ಸೊ ಈ ಪ್ರಾಸೆಸಲ್ಲಿ ನೀವು ಹೇಗೆ ನೀಟಾಗಿ ಮಾಡ್ತಿರಲ್ಲ ಅದು ಹಾಗೆ ನಿಮಗೆ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಸೊ ನೀವು ಗೊತ್ತಿಲ್ಲದೆ ಇರೋರು ಇದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಒಂದೆರಡು ಸಲ ಕಣ್ಣಿಂದ ನೋಡಿ ನಂತರ ನೀವು ಇದನ್ನು ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇವಾಗ ಇಲ್ಲಿ ನಾವು ಹೇಗೆ ಮಾಡ್ತಿದ್ದೀವೋ ಇವಾಗ ಇದರಲ್ಲಿ ಅದೇ ರೀತಿ ನೀವು ಫಾಲೋ ಮಾಡಿ. ಪ್ರಾಡಕ್ಟ್ ನಾಲೆಜ್ನ ಕೊಟ್ಟಿದ್ದೀನಿ. ಸೊ ಹೇಗೆ ಮಾಡೋದಂತ ಕೊಟ್ಟಿದ್ದೀನಿ. ನೀವು ಯಾರಾದರೂ ಮಾಡುವಾಗ ನೋಡ್ಕೊಂಡು ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ತಿದ್ದೀನಿ. ಯಾಕೆ ಅಂತ ಹೇಳೋದಾದರೆ ನಿಮಗೆ ಇಲ್ಲಿ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ಏನು ಅರ್ಥ ಆಗಲ್ಲ, ಅದಕ್ಕೋಸ್ಕರ. ಸೊ ನೀವು ಇಲ್ಲಿ ನೋಡ್ಬೋದು, ಫ್ರಂಟ್ ಈ ಕಡೆ ಟೂ ಪಾರ್ಟಿಷನ್ ಮಾಡ್ಕೊಂಡು ಈ ಕಡೆ ಸ್ವಲ್ಪ ಮತ್ತು ಆ ಕಡೆ ಸ್ವಲ್ಪ ಒಬ್ಬರು ಸೆಕ್ಷನ್ನ ಈ ರೀತಿ ತೆಕ್ಕೊಟ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಲೈನ್ನ ತೊಗೊಳ್ವಾಗ ಈಕ್ವಲಾಗಿ ತೊಗೋಬೇಕು. ಹೇರ್ ಥಿಕ್ನೆಸ್ ತೊಗೊತೀರಲ್ವ, ಅದು ತುಂಬಾ ಕಮ್ಮಿ ಇರಬೇಕು. ಸ್ವಲ್ಪ ಈ ಬೇಬಿ ಹೇರ್ಸ್ಗಳನ್ನೆಲ್ಲ ಸ್ವಲ್ಪ ನೀಟಾಗಿ ನೋಡ್ಕೊಳ್ಬೇಕು ನೀವು ಕಿವಿ ಹತ್ರ ಎಲ್ಲ. ಸೊ ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಅಥವಾ ಬೇಬಿ ಫೀಡ್ ಮಾಡಿಸ್ತಿರೋರು ಯಾರಾದರೂ ಬಂದರು ಅಂತ ಹೇಳಿದ್ರೆ ಈ ಟ್ರೀಟ್ಮೆಂಟ್ನ ಮಾಡೋದು ಬೇಡ. ಸೊ ಸ್ವಲ್ಪ ಕೆಮಿಕಲ್ ಇರೋದ್ರಿಂದ ಏನಾದರೂ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಇವಾಗ ಈ ಕ್ರೀಮ್ ಎಲ್ಲ ಅಪ್ಲೈ ಮಾಡಿದಾಗಿದ್ಮೇಲೆ ನಾನು ಹಾಫ್ ಆನ್ ಅವರ್ ಹಾಗೆ ಬಿಡಬೇಕು. ಇದನ್ನು ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ನೀವು ಇದನ್ನು ಚೆಕ್ ಮಾಡಬೇಕು. ಈ ಹೇರ್ ಬಂದು ನಿಮಗೆ ರಬ್ಬರ್ ಥರ ಆಗಿದ್ದಾಗ ಇದು ವರ್ಕ್ ಆಗಿದೆ ಅಂತ. ಸೊ ಇನ್ ಕೇಸ್ ಏನಾದ್ರು ಆಗಿಲ್ಲ ಅಂದರೆ ಇನ್ನೊಂದು 10-15 ನಿಮಿಷ ಬಿಟ್ಟು ನೀವು ನೀಟಾಗಿ ಹೇರ್ ವಾಶ್ನ ಮಾಡಬೇಕಾಗುತ್ತೆ. ತಲೆಯಲ್ಲಿ ಸ್ವಲ್ಪ ಕೂಡ ಕ್ರೀಮ್ಸ್ ಇರಬಾರ್ದು. ಸೊ ಆ ರೀತಿ ನೀವು ನೀಟಾಗಿ ವಾಶ್ ಮಾಡಬೇಕು. ಸೊ ಇದಕ್ಕೆ ನಾವು ಶಾಂಪೂ ಏನು ಹಾಕಲ್ಲ, ಡೈರೆಕ್ಟಾಗಿ ಹಾಗೆ ಪ್ಲೈನ್ ವಾಟರಲ್ಲಿ ವಾಶ್ ಮಾಡ್ತೀವಿ. ತುಂಬ ತಣ್ಣೀರು ಇರಬಾರ್ದು, ತುಂಬ ಬಿಸಿನೂ ಇರಬಾರ್ದು. ಸೊ ಮೀಡಿಯಮ್ ಆಗಿರಬೇಕು ನೀರು. ಸೊ ಆ ರೀತಿ ಇದ್ದಾಗ ಹೇರ್ ವಾಶ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನೋಡಿ, ನಾನು ಈ ಸೆಕ್ಷನ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು. ಇದನ್ನು ಸ್ಲೋ ಆಗಿ ವಿಡಿಯೋ ಎಡಿಟ್ ಮಾಡಿದ್ದೀನಿ. ಸೊ ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ ಅಂತ ಹೇಳಿ.
ಸೊ ಹಿಂದೆ ಕಡೆ ತಿರುಗುವಾಗ ಮತ್ತು ಸೈಡ್ಸಲ್ಲೆಲ್ಲ ತಿರುವಾಗ ಏನಾಗುತ್ತೆ ಅಂದರೆ ಇದು ಬಂದು ಸ್ವಲ್ಪ ಸಿಕ್ಕಾಗ್ಬಿಡುತ್ತೆ, ಅಂಟಂಟ್ ಥರ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಿ, ಈ ಥರ ನೀಟಾಗಿ ಸಿಕ್ ಬಿಡಿಸ್ಕೊಳ್ಳಿ. ಸಿಕ್ ಬಿಡಿಸ್ಕೊಂಡು ಹಾಫ್ ಆನ್ ಅವರ್ ಬಿಟ್ಬಿಡಿ ನಾ ಹೇಳ್ದಂಗೆ. ಸೊ 30 ಮಿನಿಟ್ಸ್ ನೀಟಾಗಿ ಟೈಮ್ನ ಕೀಪಪ್ ಮಾಡಬೇಕು ಇದರಲ್ಲಿ. ಸೊ 30 ಮಿನಿಟ್ಸ್ ಅಂದ್ಬಿಟ್ಟು 40 ಮಿನಿಟ್ಸ್ ಆ ಥರ ಎಲ್ಲ ಬಿಡೋ ಹಾಗಿಲ್ಲ. ನೀಟಾಗಿ ನೋಡಿ, ನಿಮ್ದು ಹಾಫ್ ಆನ್ ಅವರ್ ಆದಮೇಲೆ ಈ ರೀತಿ ಚೆಕ್ ಮಾಡಿದಾಗ ನಿಮಗೆ ರಬ್ಬರ್ ಥರ ಎಕ್ಸ್ಟೆಂಡ್ ಆಗುತ್ತೆ. ಇಲ್ಲಿ ತೋರಿಸ್ತಿದ್ದೀನಿ, ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ. ಸೊ ನೋಡಿ, ಅದು ರಬ್ಬರ್ ಥರ ಆಗಿರುತ್ತೆ. ಸೊ ಆವಾಗ ಇದು ವರ್ಕ್ ಆಗಿದೆ ಅಂತ ಅರ್ಥ. ಸೊ ಅದಾಗಿದ ತಕ್ಷಣ ನೀವು ಹೇರ್ ವಾಶ್ಗೆ ಕರ್ಕೊಂಡು ಹೋಗ್ಬೋದು. ಇನ್ ಕೇಸ್ ಅದು ಆ ಥರ ಆಗಿ ಬರ್ತಾ ಇಲ್ಲ ರಬ್ಬರ್ ಥರ ಅಂತ ಹೇಳೋದಾದರೆ ಮತ್ತೆ ಒಂದು 10 to 15 minutes ಬಿಟ್ಟು ಅಗೇನ್ ಚೆಕ್ ಮಾಡಿ ನೋಡಿರಿ, ಅಷ್ಟರಲ್ಲಿ ಆಗಿರುತ್ತೆ. ಮತ್ತು ಇದನ್ನು ಮಾಡಿಸ್ಕೊಂಡಾಗ ನಿಮಗೆ ಏನಾಗುತ್ತೆ ಅಂತ ಹೇಳೋದಾದರೆ ಹೇರ್ ವಾಲ್ಯೂಮ್ ತುಂಬ ಕಮ್ಮಿ ಆಗುತ್ತೆ, ಮತ್ತು ಇನ್ನೊಂದು ಹೇರ್ ಕಲರ್ ಸ್ವಲ್ಪ ಡಲ್ ಆಗುತ್ತೆ. ಸೊ ಒಬ್ಬೊಬ್ಬರಿಗೆ ತುಂಬ ಡಾರ್ಕ್ ಬ್ಲ್ಯಾಕ್ ಇರುತ್ತಲ್ವ, ಅದೆಲ್ಲ ಕಮ್ಮಿ ಆಗುತ್ತೆ.
ಸೊ ನಾ ಹೇಳ್ದಾಗೆ ಇದು ಸ್ವಲ್ಪ ವಾಲ್ಯೂಮ್ ಎಲ್ಲ ಕಲರ್ ಡಲ್ ಆಗುತ್ತೆ ಮತ್ತು ವಾಲ್ಯೂಮ್ ಕಮ್ಮಿ ಆಗುತ್ತೆ ಅಂತ ಹೇಳಿದ್ನಲ್ವ, ಅಷ್ಟೇ. ಯಾಕಂದರೆ ನಮ್ಮದು ಹೇರ್ ಸ್ಟ್ರೈಟ್ ಮಾಡಬೇಕು, ನಮ್ಮದು ಇಲ್ಲಿ ತನಕ ಕರ್ಲ್ಸ್ ಇರುತ್ತೆ, ಅದು ಸ್ವಲ್ಪ ಸ್ಟ್ರೈಟ್ ಆಗುತ್ತಲ್ಲ, ಹಾಗಾಗಿ ವಾಲ್ಯೂಮ್ ಕಮ್ಮಿ ಆಗುತ್ತೆ ಅಷ್ಟೇ. ಸೊ ಇದಾಗಿದ ತಕ್ಷಣ ನಾವು ಹೇರ್ ವಾಶ್ನ ಮಾಡ್ಕೊಳ್ಬೇಕು. ಹೇರ್ ವಾಶ್ ಮಾಡುವಾಗ ನಾನು ಯಾವುದೇ ಥರ ಶಾಂಪೂ ಆಗಲಿ ಕಂಡೀಷ್ನರ್ ಆಗಲಿ ಯೂಸ್ ಮಾಡಲ್ಲ. ಡೈರೆಕ್ಟು ಪ್ಲೈನ್ ವಾಶಲ್ಲಿ ನಾನು ವಾಶ್ ಮಾಡ್ಕೊಂಡು ಬಂದಮೇಲೆ ನನ್ನ ಹೇರ್ ಹೀಗಿರುತ್ತೆ. ಸೊ ಇನ್ನು ನಾವು ಐರ್ನಿಂಗ್ ಎಲ್ಲ ಏನೂ ಮಾಡಿಲ್ಲ, ಬ್ಲೋ ಡ್ರೈ ಆಗಿದ ತಕ್ಷಣ ನೋಡೋಕೆ ಹೀಗಿದೆ. ಸೊ ಫಸ್ಟಿಗೆ ನಾನು ಹೇರ್ ವಾಶ್ ಮಾಡ್ಕೊಂಡು ಬಂದು ಬ್ಲೋ ಡ್ರೈ ಮಾಡಿದ್ದೀನಿ, ನಂತರ ಐರ್ನಿಂಗ್ ಮಾಡ್ಕೊಂಡಷ್ಟೊತ್ತಿಗೆ ಇಷ್ಟು ಒಂದು 80% ರೆಡಿಯಾಗಿರುತ್ತೆ. ಸೊ ಈ ಥರ ಟೈಮಲ್ಲಿ ಏನಾಗುತ್ತೆ ಅಂದರೆ ನನಗೆ ಹೇರ್ ಡ್ಯಾಮೇಜ್ ಆಯಿತು. ಬೇಬಿ ಹೇರ್ ಇರುತ್ತಲ್ವ ಕೆಳಗಡೆ, ಅಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನೀವು ಹೀಟ್ ಬಿಸಿ ಮಾಡಿಕೊಂಡು ಆಫ್ ಮಾಡ್ಕೊಂಡು ಮಾಡಿದ್ರೂ ಬೆಟರೇ. ಈ ರೀತಿ ಸ್ವಲ್ಪ ಬೇಬಿ ಹೇರ್ ಸ್ಮಾಲ್ ಇದ್ದಾಗ ಸ್ವಲ್ಪ ಬರ್ನ್ ಆಯಿತು ನನಗೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಸ್ವಲ್ಪ ಬೇಬಿ ಹೇರ್ಸ್ ಹತ್ರ ನೀವು ಐರ್ನಿಂಗ್ ಮಾಡುವಾಗ ತುಂಬ ಹುಷಾರಾಗಿ ಮಾಡಬೇಕು, ಇಲ್ಲಾಂದರೆ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇವಾಗ ಪರ್ಫೆಕ್ಟಾಗಿ ಐರ್ನಿಂಗ್ನ ಮಾಡಬೇಕು. ನೀವು ಹೇಗೆ ಇವಾಗ ಐರ್ನಿಂಗ್ ಮಾಡ್ತಿರಲ್ವ ಹಾಗೆ ಹೇರ್ ಕೂತ್ಕೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ಆದಷ್ಟು ಒಂದು 8ರಿಂದ 10 ಸಾರಿ ನೀವು ಈ ರೀತಿ ಮಾಡೋದ್ರಿಂದ ನೀಟಾಗಿ ತುಂಬ ತುಂಬ ಅಂದರೆ ತುಂಬಾ ಲೈನು ತಿನ್ನಾಗಿ ತೊಗೊಬೇಕು. ಇದರಲ್ಲಿ ಸ್ವಲ್ಪ ದಪ್ಪ ದಪ್ಪ ತೊಗೊಂಡ್ರೆ ಏನಾಗುತ್ತೆ, ಕೆಲವೊಂದು ಕಡೆ ಆಗುತ್ತೆ, ಕೆಲವೊಂದು ಕಡೆ ಆಗಲ್ಲ. ನಿಮ್ಗೆ ಈಗ ಆಲ್ರೆಡಿ ಗೊತ್ತಿದೆ, ಐರ್ನಿಂಗ್ ಮಾಡುವಾಗ ಒಂದು ಹಾಫ್ ಇಂಚು ಬಿಟ್ಟು ನೀವು ಐರ್ನಿಂಗ್ನ ಸ್ಟಾರ್ಟ್ ಮಾಡೋದು ತುಂಬ ತುಂಬ ಮಸ್ಟ್ ಅಂತ ಹೇಳ್ತೀನಿ. ಸೊ ಫುಲ್ ಹೇರ್ದು ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ವೀಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಎಲ್ಲ ಐರ್ನಿಂಗ್ ಮುಗ್ದಿದ ತಕ್ಷಣ ಸೆಕೆಂಡ್ ಕ್ರೀಮು ನ್ಯೂಟ್ರಲೈಸರ್ ಅಂತ ಇರುತ್ತೆ. ಸೊ ಈ ಕ್ರೀಮಿಂದ ಬಂದು ನಮಗೆ ಯಾವುದೇ ಥರ ಸ್ಟ್ರೈಟ್ನಿಂಗ್ ಎಲ್ಲ ಇರಲ್ಲ. ಇವಾಗ ನಾವು ಮಾಡಿರ್ತೀವಲ್ಲ ಕೆಮಿಕಲ್ ಟ್ರೀಟ್ಮೆಂಟು, ಅದರಿಂದ ಸ್ವಲ್ಪ ಪ್ರೊಟೆಕ್ಟ್ ಆಗುತ್ತೆ ಅಂತ. ಇದನ್ನು ಕೂಡ ಸೇಮ್ ನೀವು ಸ್ಕ್ಯಾಲ್ಪ್ಗೆ ಟಚ್ ಮಾಡಬಾರ್ದು. ಸೊ ಡೈರೆಕ್ಟಾಗಿ ನೀವು ನಾ ಹೇಳ್ದಂಗೆ ಹಾಫ್ ಇಂಚಸ್ನ ಬಿಟ್ಟು ನೀವು ಅಪ್ಲೈ ಮಾಡೋದ್ರಿಂದ ಸೇಮ್ ಪ್ರಾಸೆಸ್ಸು. ಇದರಲ್ಲಿ ಏನೂ ನಿಮಗೆ ವೆರೈಟಿ ಆಗೋದಿಲ್ಲ, ಸೇಮ್ ಪ್ರಾಸೆಸ್ಸು. ಇದು ಒಂದು 15 to 20 minutes ಬಿಟ್ಟರೆ ಸಾಕಾಗುತ್ತೆ. ಸೊ ಒಂದು 20 ಮಿನಿಟ್ಸ್ ಅಂತಲೇ ಇಟ್ಕೊಳ್ಳಿ. 20 ಮಿನಿಟ್ಸ್ ಆಗಿದ ತಕ್ಷಣ ನೀವು ನೀಟಾಗಿ ಹೇರ್ ವಾಶ್ನ ಮಾಡ್ಕೋಬೇಕಾಗುತ್ತೆ, ಶಾಂಪು ಮತ್ತು ಕಂಡೀಷ್ನರು. ಸೊ ನಾನಿಲ್ಲಿ ಯೂಸ್ ಮಾಡಿರೋದು ಬಂದು ಸ್ಕಾರ್ಚ್ ಕಾಫು. ಸೊ ನಿಮ್ಮಲ್ಲಿ ಯಾರಿಗಾರು ಸ್ಕಾರ್ಚ್ ಕಾಫ್ದೇ ಶಾಂಪು ಆ್ಯಂಡ್ ಕಂಡೀಷ್ನರ್ ಇದೆ, ನೀವು ಅದನ್ನೇ ಯೂಸ್ ಮಾಡಬಹುದು. ಇಲ್ಲ ಅಂತ ಹೇಳಿದ್ರೆ ಲಾರಿಯಲ್ ಆಗಿ ಯೂಸ್ ಮಾಡ್ಕೊಳ್ಬೋದು ಕಂಡೀಷ್ನರು ಆ್ಯಂಡ್ ಶಾಂಪು. ಸೊ ಇದೆಲ್ಲ ಆದಮೇಲೆ ಮೇಂಟೆನೆನ್ಸ್ ಹೇಗೆ ಮಾಡೋದಂದರೆ, ಸೊ ಇವಾಗ ನೀವು 1 ಮಂತ್ ತನಕ ನೀವು ಹೇರ್ ಆಯಿಲ್ನ ಅಪ್ಲೈ ಮಾಡಬಾರ್ದು. ಆಮೇಲೆ ಇದು 3 ಡೇಸ್, ಇವಾಗ ನಾವು ಇದಾದ ತಕ್ಷಣ ಆಫ್ಟರ್ 3 ಡೇಸು ಹೇರ್ ವಾಶ್ ಮಾಡೋಕೆ ಹೇಳ್ತೀವಿ. ಸೊ ಈ ಮಧ್ಯೆ 3 ಡೇಸ್ ಬಂದು ನಿಮ್ಮ ಹೇರ್ನ ಫ್ರೀಯಾಗೇ ಇಡಬೇಕು. ನೀವು ಯಾವುದೇ ಥರ ಪೋನಿ ಹಾಕೋದಾಗಲಿ ಅಥವಾ ಕ್ಲಿಪ್ನ ಟೈಟಾಗಿ ಹಾಕೋದಾಗಲಿ ಎಣಿಯೋದಾಗಲಿ ಮಾಡಬಾರ್ದು. ಇದನ್ನು 3 ಡೇಸ್ ನೀಟಾಗಿ ಮೇಂಟೈನ್ ಮಾಡಬೇಕು. ಆಫ್ಟರ್ 3 ಡೇಸ್ ಬಂದು ಅಗೇನ್ ನೀವು ಪಾರ್ಲರಲ್ಲೇ ಬಂದು ಹೇರ್ ವಾಶ್ನ ಮಾಡಿಕೊಂಡು ಅಗೇನ್ ಇನ್ನೊಂದು ಸಲ ನೀವು ಐರ್ನಿಂಗ್ನ ಮಾಡಬೇಕಾಗಿ ಬರುತ್ತೆ. ಇದು ಬಂದು ಲಾಸ್ಟ್ ಸ್ಟೇಜು 2 ಡೇಸ್ ಅಥವಾ 3 ಡೇಸ್ಗೆ ನೀವು ಇದನ್ನು ಮಾಡಿಸ್ಬಹುದು. ಮಾಡಿಸಿ ಆದಮೇಲೆ ಸೊ ಅದಾದಮೇಲೆ ಬೇಕಾದ್ರೆ ನೀವು ಚಿಕ್ಕದಾಗಿ, ಅಂದರೆ ತುಂಬ ಟೈಟಾಗೆಲ್ಲ ಆಗಲ್ಲ, ನಾರ್ಮಲ್ ಕ್ಲಿಪ್ನ ನೀವು ಹಾಕಬಹುದು. ಸೊ ಒಂದು 20 ಮಿನಿಟ್ಸ್ನ ಬಿಟ್ಟು ಇದರಲ್ಲಿ ಏನು ಚೆಕ್ ಮಾಡುವಂಥ ನೆಸೆಸಿಟಿ ಇರಲ್ಲ, ಹೇರ್ ವಾಶ್ನ ಮಾಡ್ಕೊಳ್ಬೋದು. ನಾನಿಲ್ಲಿ ಹೇರ್ ವಾಶ್ ಮಾಡ್ಕೊಂಡ್ಬಿಟ್ಟು ಬ್ಲೋ ಡ್ರೈನ ಮಾಡ್ತಾಯಿದ್ದೀನಿ. ಸೊ ಈ ಪ್ರೋಸೆಸ್ಸಲ್ಲೂ ಕೂಡ ನೀವು ಕಂಪಲ್ಸರಿ ಬ್ಲೋ ಡ್ರೈ ಆ್ಯಂಡ್ ಐರ್ನಿಂಗ್ನ ಕೊಡಬೇಕಾಗುತ್ತೆ. ಆಫ್ಟರ್ 1 ಕ್ರೀಮ್ ಆದಮೇಲೆ hair wash, blow dry, ironing, ಅದಾದಮೇಲೆ ಸೆಕೆಂಡ್ ಕ್ರೀಮ್ ಅಪ್ಲಿಕೇಶನ್ನು ಮತ್ತು ಬ್ಲೋ ಡ್ರೈ ಐರ್ನಿಂಗು ಕಂಪಲ್ಸರಿ ಇರುತ್ತೆ ನಿಮಗೆ. ಸೊ ನೋಡ್ಕೊಳ್ಬೇಕು, 2 ಟೈಮ್ಸ್ ಬರುತ್ತೆ ನಿಮಗೆ ಎರಡೂ. ಸೊ ನಂದು ಫೈನಲ್ ರಿಸಲ್ಟ್ ಹೀಗಿದೆ. ನಾವಿನ್ನೂ ಐರ್ನಿಂಗ್ ಮಾಡಿಲ್ಲ, ಜಸ್ಟ್ ಬ್ಲೋ ಡ್ರೈನ ಮಾತ್ರ ಮಾಡ್ತಾಯಿದ್ದೀನಿ. ಇದಾದಮೇಲೆ ಐರ್ನಿಂಗ್ ಮಾಡ್ಕೊತೀವಿ. ಸೊ ನಾನು ಅದು ವೀಡಿಯೋನ ಸ್ಕಿಪ್ ಮಾಡಿದೆ, ವೀಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ಫೈನಲಿ ನೋಡೋದಾದರೆ ಹೇರ್ ಈ ರೀತಿ ಆಗಿದೆ. ಇದು 3 ಡೇಸ್ ಮೇಂಟೈನ್ ಮಾಡಿದ್ರೆ ಸೂಪರಾಗಿ 6 ಮಂತ್ಸು ನಾವು ಆರಾಮಾಗಿ ಕ್ಯಾರಿ ಮಾಡ್ಬೋದು. ಇದು ಆಫ್ಟರ್ ನಿಮಗೆ ಮೇಂಟೈನ್ ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ ಅದಕ್ಕೊಂದು ವೀಡಿಯೋ ಸಪ್ರೇಟಾಗಿ ನಾನು ಮಾಡ್ತೀನಿ. I hopes ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ. ಲಾಸ್ಟಲ್ಲಿ ಇದಕ್ಕೆ ಸಿರಮ್ನ ಹಾಕೋದು ಮರಿಬೇಡಿ. ಲಾರಿಯಲ್ ಅಥವಾ ಮ್ಯಾಟ್ರಿಕ್ಸ್ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. Okay, bye.